ಮನುಷ್ಯನ ಜ್ಞಾನಕ್ಕಿಂತ ಒಂದು ಪೇಪರ್ ತುಂಡಿಗೆ ಹೆಚ್ಚು ಮಹತ್ವ. ನಾವು ನಮ್ಮ ತಂದೆ ತಾಯಿಗಳು ಅಥವಾ ಪೂರ್ವಿಕರು ಏನ್ ಮಾಡ್ತಾ ಇದ್ರೋ ಆ ವೃತ್ತಿಯನ್ನೇ ನಾವು ಮಾಡಿ ಅರ್ಥವನ್ನು ಸಂಪಾದನೆ ಮಾಡಿ ನಾವು ಸುಖವಾಗಿ ಬದುಕಿದ್ರೆ ನಮಗೆ ಸಮಾಜದಲ್ಲಿ ಪ್ರತಿಷ್ಠೆ ಇಲ್ಲ. ನಾವು ಯಾವುದೋ ಒಂದು ಡಿಗ್ರಿ ಮಾಡಬೇಕು, ಬಿ ಎಸ್ ಬಿ ಎಸ್ ಸಿನೋ ಬಿ ಕಾಮೋ ಅಥವಾ ಯಾವುದೋ ಒಂದು ಡಿಗ್ರಿ ಮಾಡಬೇಕು, ಎಮ್ ಎಸ್ ಡಬ್ಲ್ಯೂನೋ ಡಿಗ್ರಿ ಮಾಡಬೇಕು, ಮಾಡಿ ನಂತರ ಉದ್ಯೋಗಕ್ಕೆ ಹೋಗ್ಬೇಕು. ಹೋದ್ರೆ ಆವಾಗ ನಮಗೆ ಸಮಾಜದಲ್ಲಿ ಪ್ರತಿಷ್ಠೆ. ಹುಟ್ಟಿದಾಗ ಪಶುವಿನಂತೆ ಪಶುವತ್ ಇರುವಂತಹ ಶಿಶುವು ದೈವವತ್ ಆಗಬೇಕು ಅಂತಂದ್ರೆ ಎರಡು ಆಗಬೇಕು. ಒಂದು ಸಾಮರ್ಥ್ಯ ವೃದ್ಧಿ, ಎರಡನೇದು ಸಂಸ್ಕಾರ ಆಧಾರ. ನಾವು ಈ ಜಗತ್ತನ್ನು ನಾವು ಕಾಪಾಡಬೇಕು ಅನ್ನುವಂತಹ ಭಾವಕ ಒಂದು ಬರಬೇಕು. ಅದು ಬರಬೇಕು ಅಂತಂದ್ರೆ ಅದರಲ್ಲಿ ಮೊದಲು ಸಾಮರ್ಥ್ಯ ಬರಬೇಕು, ಆ ಸಾಮರ್ಥ್ಯಕ್ಕೆ ತಕ್ಕಂತೆ ಸಂಸ್ಕಾರ ವೃದ್ಧಿ ಆಗಬೇಕು. ಇದು ಶಿಕ್ಷಣದ ಉದ್ದೇಶ. ಇದನ್ನ ಕರೆಂಟ್ ಸಿಸ್ಟಮ್ ಮಾಡ್ತಾ ಇದೆಯಾ? ಇವಾಗ ನಾವು ಔರಂಗಜೇಬು ಇತ್ಯಾದಿಗಳನ್ನು ತೆಗೆದು ಹಾಕಿ ಅಲ್ಲಿ ಶಿವರಾಜನ್ ಶಿವಾಜಿ ಮಹಾರಾಜರನ್ನ ಅವ್ರನ್ನ ತಂದು ಹಾಕಿಬಿಟ್ರೆ ಶಿಕ್ಷಣ ಭಾರತೀಯ ಶಿಕ್ಷಣ ಆಗೋದಿಲ್ಲ. ಕನ್ ಚೇಂಜ್ ಆಫ್ ಕಂಟೆಂಟ್ ನಿಂದಾಗಿ ಭಾರತೀಯ ಶಿಕ್ಷಣ ಉಂಟಾಗೋದಿಲ್ಲ. ಪದ್ಧತಿ ಮತ್ತು ಉದ್ದೇಶ, ಶಿಕ್ಷಣದ ಉದ್ದೇಶ ಮತ್ತು ಪದ್ಧತಿ ಇವೆಲ್ಲವೂ ಕೂಡ ಬದಲಾಗಬೇಕಾಗ್ತದೆ. ಶಾಸ್ತ್ರಗಳ ರಕ್ಷಣೆ ಒಂದು ಅಂಶ ಮತ್ತು ಶಾಸ್ತ್ರಗಳ ಪ್ರತಿಷ್ಠೆ ಎರಡನೇ ಅಂಶ. ಇವೆರಡು ಭಿನ್ನ ಅಂಶಗಳು ಅನ್ನೋದನ್ನ ಸಮಾಜ ಗ್ರಹಿಸಬೇಕು ಅನ್ನುವಂಥ ಆಗ್ರಹವನ್ನ ಅವರು ಮಾಡಿದರು. ವಾಸ್ತವವಾಗಿ ಹಾಗೆಯೇ ಆಗಿದೆ ಸಮಾಜದಲ್ಲಿ. ಎಲ್ಲರೂ ಕೂಡ ಶಾಸ್ತ್ರ ರಕ್ಷಣೆಯನ್ನು ಮಾಡಬೇಕು, ವೇದ ರಕ್ಷಣೆಯನ್ನು ಮಾಡಬೇಕು ಅಂತ ಹೇಳಿ ಈ ಕನ್ಸರ್ವೇಷನ್ ಮೋಡ್ನಲ್ಲಿ ನಾವು ಕಳೆದ ಐವತ್ತು ವರ್ಷಗಳಿಂದ ಐವತ್ತರವತ್ತು ವರ್ಷಗಳಿಂದ ಹೋಗ್ಬಿಟ್ಟಿದ್ದೀವಿ. ಪ್ರತಿಯೊಬ್ಬರು ಕೂಡ ವೇದ ಸಂರಕ್ಷಣೆ ವೇದ ಸಂರಕ್ಷಣೆ ಅಂತ ಹೇಳಿ ಆ ವೇದದ ಶಬ್ದ ಸಂರಕ್ಷಣೆಯನ್ನ ಮಾಡುವ ನಿಟ್ಟಿನಲ್ಲಿ ಅನೇಕ ಕಾರ್ಯಗಳನ್ನು ಈಗಾಗಲೇ ಮಾಡಿದ್ದಾರೆ. ಹಾಗಾಗಿ ಇವತ್ತಿಗೆ ಸ್ವಾತಂತ್ರ್ಯ ಬಂದಂತಹ ಸಮಯದಲ್ಲಿ ಐವತ್ತು ಅರವತ್ತನೇ ದಶಕದಲ್ಲಿ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಶ್ರೌತ ಪರಂಪರೆ ವಿದ್ವಾಂಸರಾಗಿರ್ಬೋದು ಅಥವಾ ಶಾಸ್ತ್ರ ಪರಂಪರೆ ವಿದ್ವಾಂಸರಾಗಿದ್ದು ಇದ್ದರು. ಆದರೆ ಈ ಕಳೆದ ಐವತ್ತು ವರ್ಷಗಳ ಈ ಸಂರಕ್ಷಣೆಯ ಪ್ರಯಾಸದಿಂದಾಗಿ ಅನೇಕ ವಿದ್ವಾಂಸರುಗಳು ಈಗ ತಯಾರಾಗಿದ್ದಾರೆ. ಈಗ ಈಗ ಅದನ್ನ ಪ್ರತಿಷ್ಠೆ ಮಾಡುವಂತಹ ಸಮಯ ಬಂದಿದೆ. ಈ ಪ್ರತಿಷ್ಠೆಯ ವಿಷಯವನ್ನ ಸಮಾಜ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಮೊನ್ನೆ ಅಯೋಧ್ಯೆಗೆ ಹೋಗಿ ಬರುವಾಗ ಒಂದಷ್ಟು ವಿಷಯಗಳಲ್ಲಿ ಅಲ್ಲಿ ಸಂಶೋಧನೆ ಮಾಡುವಂತಹ ಅವಕಾಶ ಒದಗಿ ಬಂತು. ಈ ಕಟಿಕ ಅನ್ನುವಂಥ ಒಂದು ಜಾತಿ ಇದೆ. ಆ ಕಟಿಕ ಜಾತಿಯವರು ಈ ಚರ್ಮದ ಕೆಲಸಗಳನ್ನು ಮಾಡ್ತಾ ಇದ್ರು. ಕಾಶಿಯಲ್ಲಿ ನಮಗೆ ಪರಿಚಯದ ವಿದ್ವಾಂಸರು ಈ ಶಿಲ್ಪಶಾಸ್ತ್ರವನ್ನ ಅಧ್ಯಯನ ಮಾಡ್ತಾ ಇದ್ದಾರೆ. ಶಿಲ್ಪದ ಅಂತರ್ಗತವಾಗಿ ಸಾಧನ ಖಂಡ, ವಾಸ್ತುಖಂಡ, ಧಾತುಖಂಡ ಅನ್ನುವಂಥ ಮೂರು ಖಂಡಗಳು. ಅದರಲ್ಲಿ ಸಾಧನ ಖಂಡದಲ್ಲಿ ಈ ಚರ್ಮಕ್ಕೆ ಸಂಬಂಧಪಟ್ಟಂತಹ ಒಂದು ವಿದ್ಯೆ ಮತ್ತು ಅದರ ಅದರ ಅಂಗವಾಗಿ ಕಲೆಗಳಿದೆ. ಮೂವತ್ತೆರಡು ವಿದ್ಯೆಗಳು, ಅರವತ್ನಾಲ್ಕು ಕಲೆಗಳೇನಿವೆ. ಅದರಲ್ಲಿ ಈ ಚರ್ಮಕ್ಕೆ ಸಂಬಂಧಪಟ್ಟಂತಹ ವಿದ್ಯೆಗಳು ಮತ್ತು ಅದರ ಕಲೆಗಳ ಬಗ್ಗೆ ನಾವು ಸ್ವಲ್ಪ ಅನುಸಂಧಾನ ಮಾಡುವಾಗ ಗೊತ್ತಾಗಿದ್ದ ವಿಷಯ ಏನಂತಂದ್ರೆ, ಈ ಮೇರಠ್ ಇತ್ಯಾದಿ ಪ್ರದೇಶ ಏನಿದೆ ಉತ್ತರ ಪ್ರದೇಶದಲ್ಲಿ, ಅಲ್ಲಿ ಚರ್ಮಕ್ಕೆ ಸಂಬಂಧಪಟ್ಟಂತಹ ಉದ್ಯಮಗಳನ್ನ ಈ ಕಟಿಕ ಅನ್ನುವಂತಹ ಜಾತಿಯವರು ನಡೆಸ್ತಾ ಇದ್ರು. ಅದು ಇವತ್ತು ಸಾವಿರಾರು ಕೋಟಿ ರೂಪಾಯಿ ಉದ್ಯಮ ಅದು. ಆದ್ರೆ ಆ ಉದ್ಯಮದಲ್ಲಿ ಆ ಜಾತಿಯವರು ಯಾರು ಈಗ ತೊಡಗಿಕೊಂಡಿಲ್ಲ. ಇದೆಲ್ಲವೂ ಕೂಡ ಇವಾಗ ಅಲ್ಲಿರುವಂತಹ ಮುಸಲ್ಮಾನರ ಕೈಗೆ ಹೋಗ್ಬಿಟ್ಟಿದೆ ಆ ಪೂರ್ತಿ ಉದ್ಯಮ. ಕಾರಣ ಏನು ಅಂತಂದ್ರೆ, ಪ್ರತಿಷ್ಠೆ ಅಂದ್ರೆ ನಾವು ನಮ್ಮ ತಂದೆ ತಾಯಿಗಳು ಅಥವಾ ಪೂರ್ವಿಕರು ಏನ್ ಮಾಡ್ತಾ ಇದ್ರು ಆ ವೃತ್ತಿಯನ್ನೇ ನಾವು ಮಾಡಿ ಅರ್ಥವನ್ನು ಸಂಪಾದನೆ ಮಾಡಿ ನಾವು ಸುಖವಾಗಿ ಬದುಕಿದ್ರೆ ನಮಗೆ ಸಮಾಜದಲ್ಲಿ ಪ್ರತಿಷ್ಠೆ ಇಲ್ಲ. ನಾವು ಯಾವುದೋ ಒಂದು ಡಿಗ್ರಿ ಮಾಡಬೇಕು, ಬಿ ಎಸ್ ಬಿ ಎಸ್ ಸಿನೋ ಬಿ ಕಾಮೋ ಅಥವಾ ಯಾವುದೋ ಒಂದು ಡಿಗ್ರಿ ಮಾಡಬೇಕು, ಎಮ್ ಎಸ್ ಡಬ್ಲ್ಯೂನೋ ಡಿಗ್ರಿ ಮಾಡಬೇಕು, ಮಾಡಿ ನಂತರ ಉದ್ಯೋಗಕ್ಕೆ ಹೋಗಬೇಕು. ಹೋದ್ರೆ ಆವಾಗ ನಮಗೆ ಸಮಾಜದಲ್ಲಿ ಪ್ರತಿಷ್ಠೆ. ಅಂದ್ರೆ ಒಬ್ಬ ಮಗು ಹುಟ್ಟು ಅಂತಂದ್ರೆ, ಒಂದು ಮಗು ಹುಟ್ಟು ಅಂತಂದ್ರೆ ಆ ಮಗು ಯೂನಿವರ್ಸಿಟಿಗೆ ಹೋಗಲೇಬೇಕು. ಯೂನಿವರ್ಸಿಟಿಗೆ ಹೋಗೋದಿಲ್ಲ ಅಂದ್ರೆ ಆ ಮಗುವಿನ ಜೀವನವೇ ಅಸಫಲ ಅನ್ನುವಂಥ ಒಂದು ನರೇಟಿವ್ ಅನ್ನ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಯೂನಿವರ್ಸಿಟಿಗೆ ಹೋಗ್ಬೇಕು, ನೌಕರಿಗೆ ಹೋಗ್ಬೇಕು, ಆಗಲೇ ಜೀವನ, ಅನ್ಯಥಾ ಜೀವನವೇ ಅಲ್ಲ ಅನ್ನುವಂಥ ಒಂದು ವಿಷಬೀಜವನ್ನ ಸಮಾಜದ ತಲೆಯಲ್ಲಿ ಈ ಕಳೆದ ನೂರ ಎಂಬತ್ತು ವರ್ಷಗಳ ಮೆಕಾಲೆ ಸಿಸ್ಟಮ್ ತುಂಬಿದೆ. ಹಾಗಾಗಿ ಆ ಜಾತಿಯವರು ಯಾರೂ ಕೂಡ ಆ ವೃತ್ತಿಗೆ ಹೋಗ್ತಾ ಇಲ್ಲ. ಅವರು ಆರ್ಥಿಕವಾಗಿ ಬಹಳ ದುರ್ಬಲರಾಗೋಗಿದ್ದಾರೆ. ಆದರೆ ಅವರ ಸ್ಥಾನದಲ್ಲಿ ಅದೇ ಪ್ರದೇಶದಲ್ಲಿ ಮುಸಲ್ಮಾನರ ಸಂಖ್ಯೆಯು ಹೆಚ್ಚಾಗಿದೆ ಮತ್ತು ಅವರ ಆರ್ಥಿಕ ಶಕ್ತಿಯು ಹೆಚ್ಚಾಗಿದೆ. ಇನ್ನೊಂದು ಸಾಮಾನ್ಯ ಜನರ ಉದಾಹರಣೆ ನಾವು ನೋಡಿದ್ದೇ ಆದರೆ, ಒಬ್ಬ ವ್ಯಕ್ತಿ ತರಕಾರಿ ಮಾರ್ತಾ ಇದ್ದಾನೆ. ಆ ವ್ಯಕ್ತಿಗೆ ಯಾವ ಊರಿಂದ ಏನ್ ತರಕಾರಿ ಬರ್ತದೆ, ಯಾವ ಗಾಡಿಲಿ ಬರ್ತದೆ, ಯಾವ ಸೀಸನ್ ನಲ್ಲಿ ಏನ್ ಬರ್ತದೆ, ಅದ್ರ ಕ್ವಾಲಿಟಿ ಹೆಂಗಿರ್ತದೆ, ಅದಕ್ಕೆ ಎಷ್ಟು ಬೆಲೆ ಕೊಡಬೇಕು, ಅದನ್ನ ಎಲ್ಲಿ ತಗೊಂಡು ಎಲ್ಲಿ ಸ್ಟೋರ್ ಮಾಡ್ಕೋಬೇಕು, ಎಲ್ಲಿ ಮತ್ತೆ ನಾವು ಅದನ್ನ ಗಾಂಧಿ ಬಜಾರ್ಗೆ ಎಷ್ಟು ಕಳಿಸ್ಬೇಕು, ಮಲ್ಲೇಶ್ವರಂಗೆ ಎಷ್ಟು ಕಳಿಸ್ಬೇಕು, ಆಮೇಲೆ ಅಲ್ಲಿಂದ ಎಷ್ಟೆಷ್ಟು ದುಡ್ಡು ಬರ್ತದೆ, ಎಲ್ಲ ಒಂದು ಪೂರ್ತಿ ನೆಟ್ವರ್ಕ್ ಇರ್ತದೆ. ಅವತ್ತು ಬಿಸ್ನೆಸ್ ನೆಟ್ವರ್ಕ್ ಇರ್ತದೆ, ಬಿಸ್ನೆಸ್ ನಾಲೆಜ್ ಇರ್ತದೆ, ಮತ್ತು ಯಾವತ್ತು ಬೇಕಾದರೂ ಅಂಗಡಿಯನ್ನು ಮುಚ್ಚುವಂತಹ ಸ್ವಾತಂತ್ರ್ಯ ಇರ್ತದೆ, ಮತ್ತು ಅವ್ರದೇ ಆದಂತಹ ಒಂದು ಗೌರವ ಅಲ್ಲಿ ಅವ್ರಿಗಿರ್ತದೆ. ಆದ್ರೂ ಕೂಡ ಅವನ ಮಗ ಅಪ್ಪ ಮಾಡುವಂತಹ ಕೆಲಸ ಮಾಡ್ಲಿಕ್ಕೆ ಒಪ್ಪೋದಿಲ್ಲ. ಅವರಿಗೆ ತಿಂಗಳಿಗೆ ಐದು ಲಕ್ಷ ಆರು ಲಕ್ಷ ಆದಾಯ ಇರಬಹುದು, ಆದ್ರೂ ಕೂಡ ಅವ್ರ ಮಗ ಆ ಕೆಲಸ ಮಾಡ್ಲಿಕ್ಕೆ ಒಪ್ಪೋದಿಲ್ಲ. ಆತ ಬಿ ಬಿ ಏನೋ ಬಿ ಕಾಮೋ ಮಾಡಿ ಯಾವ್ದೋ ರಿಲಯನ್ಸ್ ಫ್ರೆಶ್ ಮೋರೋ ಸೂಪರ್ ಮಾರ್ಕೆಟ್ ಅಲ್ಲಿ ಹೋಗಿ ಸ್ಟೋರ್ ಮ್ಯಾನೇಜರ್ ಆಗಿ ಸೇರ್ಕೊಳ್ತಾನೆ. ಅಲ್ಲಿ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಸಂಬಳ ಇರ್ತದೆ. ಆದ್ರೆ ಅವನ ಮಗನಿಗೆ ಸಮಾಜದಲ್ಲಿ ಗೌರವ ಹೆಚ್ಚು. ಯಾಕಂದ್ರೆ ಅವನ ಹತ್ರ ಒಂದು I D card ಇದೆ, ಒಂದು ಸ್ಯಾಲರಿ ಸ್ಲಿಪ್ ಇದೆ, ಒಂದು ಪಿ ಎಫ್ ಅಕೌಂಟ್ ಇದೆ. ಅಂದ್ರೆ ಮನುಷ್ಯನ ಜ್ಞಾನಕ್ಕಿಂತ ಒಂದು ಪೇಪರ್ ತುಂಡಿಗೆ ಹೆಚ್ಚು ಮಹತ್ವ. ಇದು ಯಾಕೆ ಆಗ್ತದೆ ಅಂದ್ರೆ ಇನ್ಸ್ಟಿಟ್ಯೂಷನಲೈಸೇಷನ್. ಆ ಇನ್ಸ್ಟಿಟ್ಯೂಷನಲೈಸೇಷನ್ ಇಂದಾಗಿ ಇದಾಗ್ತದೆ. ಮತ್ತು ಆ ಇನ್ಸ್ಟಿಟ್ಯೂಷನ್ ಮೂಲಕ ನೀವು ಜೀವನ ಮಾಡಲಿಲ್ಲ ಅಂದ್ರೆ ನಿಮ್ಮ ಜೀವನ ಅಲ್ಲ ಅನ್ನುವಂಥ ಒಂದು ಸಿಸ್ಟಮ್ ಅನ್ನು ಕ್ರಿಯೇಟ್ ಮಾಡಿರುತ್ತದೆ. ಹಾಗೆ ಸಾಮಾಜಿಕ ಪ್ರತಿಷ್ಠೆ, ಕೆಲವರು ಅನ್ಕೊಳ್ತಾರೆ, ಅಯ್ಯೋ, ಇವತ್ತು ಜಗತ್ತು ದುಡ್ಡಿನಿಂದ ಓಡ್ತಾ ಇದೆ, ದುಡ್ಡಿನಿಂದ ಓಡ್ತಾ ಇದೆ ಅಂತ ಕೆಲವರು ಅನ್ಕೊಳ್ತಾರೆ. ಆದ್ರೆ ಸಮಾಜ ದುಡ್ಡಿನಿಂದ ಓಡ್ತಾ ಇಲ್ಲ, ಸಮಾಜ ಪ್ರತಿಷ್ಠೆಯಿಂದ ಓಡ್ತಾ ಇದೆ. ಆದ್ರೆ ಆ ಪ್ರತಿಷ್ಠೆ ಯಾರಿಗೆ ಸಿಗ್ಬೇಕು ಯಾರಿಗೆ ಸಿಗ್ಬಾರ್ದು ಅನ್ನುವಂಥದ್ದು ಕೆಲವರು ಮಾತ್ರ ನಿರ್ಣಯ ಮಾಡ್ತಾ ಇದ್ದಾರೆ. ಅವರು ದುಡ್ಡಿನಿಂದ ಓಡ್ತಾ ಇದ್ದಾರೆ, ಅವ್ರ ಕೈಯಲ್ಲಿ ಅರ್ಥಶಕ್ತಿ ಇದೆ, ಇನ್ನಷ್ಟು ಅರ್ಥಶಕ್ತಿ ಅವ್ರಿಗೆ ಬೇಕು, ತನ್ಮೂಲಕ ಜಗತ್ತಿನ ಆಗುಹೋಗುಗಳ ಮೇಲೆ ಹಿಡಿತ ಅವ್ರಿಗೆ ಬೇಕು. ಹಾಗಾಗಿ ಅವರು ಒಂದಿಷ್ಟು ಇನ್ಸ್ಟಿಟ್ಯೂಷನ್ಗಳನ್ನು ಬಿಲ್ಡ್ ಮಾಡಿಟ್ಟಿದ್ದಾರೆ. ಆ ಇನ್ಸ್ಟಿಟ್ಯೂಷನ್ ಮೂಲಕ ನೀವು ಹೋಗಿ ದಾಸರಾಗದೆ ಹೋದ್ರೆ ನಿಮಗೆ ಬೆಲೆನೇ ಇಲ್ಲ ಸಮಾಜದಲ್ಲಿ ಅನ್ನುವಂಥ ಒಂದು ಮನಸ್ಥಿತಿಯನ್ನ ವೈಶ್ವಿಕ ಮಟ್ಟದಲ್ಲಿ ಅವರು ಹುಟ್ಟಾಕೊಟ್ಟು, ಇದು ತುಂಬಾ ಡೀಪ್ ಸ್ಟೇಟ್. ಇದು ಇದು ಅರ್ಥ ಮಾಡ್ಕೊಳ್ಬೇಕಂದ್ರೆ ನಾವು ಡೀಪ್ ಸ್ಟೇಟ್ ಅನ್ನು ಸ್ಟಡಿ ಮಾಡ್ಬೇಕಾಗ್ತದೆ. ಹಾಗೆ ನಮ್ಮಲ್ಲಿ ಗುರುಕುಲಕ್ಕೆ ಯಾರಾದ್ರೂ ಹೋಗ್ತಾರೆ ಓದ್ಲಿಕ್ಕೆ ಅಂತಂದ್ರೆ, ಅಯ್ಯೋ ಒಳ್ಳೆ ಸ್ಕೂಲ್ ಅಡ್ಮಿಷನ್ ಸಿಕ್ಕಿಲ್ಲ ಅನ್ಸುತ್ತೆ, ಫೀಸ್ ಕಟ್ಟೋಕೆ ದುಡ್ಡಿಲ್ಲ ಅನ್ಸುತ್ತೆ, ಮನೇಲಿ ಅಪ್ಪ ಅಮ್ಮನ ಕಷ್ಟ ಅನ್ಸುತ್ತೆ, ಹಾಗಾಗಿ ಅವನು ಗುರುಕುಲಕ್ಕೆ ಹೋಗ್ತಾನೆ ಅನ್ನುವಂಥ ಒಂದು ಭಾವ. ಇನ್ನು ಗುರುಕುಲದಲ್ಲಿ ಓದಿದಾರೆ, ಅಯ್ಯೋ ಪಾಪ ಗುರುಕುಲದಲ್ಲಿ ಓದಿದಾರಂತೆ, ಈ ರೀತಿಯಾದಂತಹ ಒಂದು ಭಾವ ಸಮಾಜದಲ್ಲಿ ಬಂದ. ಅಂದ್ರೆ ಗುರುಕುಲದಲ್ಲಿ ಅಧ್ಯಯನ ಮಾಡಿದವರಿಗೆ ಸಾಮಾಜಿಕ ಪ್ರತಿಷ್ಠೆ ಇಲ್ಲ, ವಿದ್ಯೆ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಅಥವಾ ಸಾಮರ್ಥ್ಯ ಇಲ್ಲ ಅಂತ ಹೇಳ್ತಾ ಇಲ್ಲ. ಹೀಗೆ ಪ್ರತಿಷ್ಠೆಯ ವಿಷಯ ಇದು. ಅವರು ಶಾಸ್ತ್ರವನ್ನು ಅಧ್ಯಯನ ಮಾಡಿದಂತೆ, ಅಯ್ಯೋ ಪಾಪ ಶಾಸ್ತ್ರವನ್ನು ಅಧ್ಯಯನ ಮಾಡಿದ್ರಂತೆ, ನಾವು ಅವರನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ಒಂದು ಅಂದ್ರೆ ಪ್ರತಿಷ್ಠಾರಾಹಿತ್ಯದ ಕಾರಣ ಇದು. ಹಾಗಾಗಿ ಅದೇ ಅವ್ರು ಹೇಳಿದ್ರಲ್ಲ, ಶಾಸ್ತ್ರದ ರಕ್ಷಣೆಯನ್ನು ಮಾಡೋದು ಒಂದು ಹಂತ, ಶಾಸ್ತ್ರದ ಪ್ರತಿಷ್ಠೆಯನ್ನು ಉಂಟು ಮಾಡೋದು ಇನ್ನೊಂದು ಹಂತ ಅಂತ ಹೇಳಿ. ಹಾಗಾಗಿ ಆ ಅಧ್ಯಯನ ಪದ್ಧತಿಯ ಪ್ರತಿಷ್ಠೆ ಆಗ್ಬೇಕು. ಹಾಗಾದ್ರೆ ಆ ಅಧ್ಯಯನ ಪದ್ಧತಿ ಏನು, ಅಥವಾ ಈಗಿನ ಅಧ್ಯಯನ ಪದ್ಧತಿಯ ಲೋಪದೋಷಗಳೇನು ಅಂತ ನಾವು ಸ್ಥೂಲವಾಗಿ ನೋಡಿದ್ದೆ ಆದ್ರೆ, ಈಗಿನ ಪದ್ಧತಿ ಸಾಮರ್ಥ್ಯವನ್ನ ಪರೀಕ್ಷೆ ಮಾಡ್ತದೆ. ಗುರುಕುಲ ಶಿಕ್ಷಣ ಅಥವಾ ಭಾರತೀಯ ಶಿಕ್ಷಣ ಅಂತ ನಾವು ನೋಡಿದ್ದೆ ಆದ್ರೆ ಏನ್ ಮಾಡ್ತದೆ ಅದು ಅಂದ್ರೆ, ಶಿಕ್ಷಣದ ಮೂಲ ಉದ್ದೇಶ ಭಾರತೀಯ ಶಿಕ್ಷಣ ಅಂತ ಅಲ್ಲಿ ಬಿಟ್ಬಿಡಿ, ಸಾಮಾನ್ಯವಾಗಿ ಮನುಷ್ಯನ ಜೀವನದ ಗುರಿ ಏನು ಅಂದ್ರೆ, ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಇತ್ಯಾದಿ ಭಜನೆಗಳಲ್ಲಿ, ದಾಸಪದಗಳು ಇತ್ಯಾದಿಗಳಲ್ಲಿ ಏನ್ ಹೇಳ್ತಾರೆ, ಜಂತೂನಾಂ ನ ಜನ್ಮ ದುರ್ಲಭ ಮತಃ ಪುಂಸ್ತ್ವಂ ತಥೋ ವಿಕೃತ ಇತ್ಯಾದಿ. ಹೀಗೆ ಪ್ರತಿಯೊಬ್ಬರೂ ಕೂಡ ಎಲ್ಲ ವಿವೇಕವಂತರು ಹೇಳುವುದು ಮನುಷ್ಯ ಜನ್ಮ ಬಹಳ ಅಪರೂಪ ಅಂತಾನೆ ಹೇಳ್ತಾರೆ. ಅಂಥದ್ದೇನಿದೆ ಅಪರೂಪ ಅದರಲ್ಲಿ ಅಂದ್ರೆ, ಸಂಕಲ್ಪ ವಿಕಲ್ಪ ಸಾಮರ್ಥ್ಯ ಇದೆ. ಒಬ್ಬ ವ್ಯಕ್ತಿ ಸುಮಾರು ಆರು ವಿಶೇಷತೆಗಳಿದೆ, ಅವು ಬಹಳ ಲಂ ಉದ್ದ ಆಗ್ತದೆ ಅಂತ ಹೇಳಿ ನಾವು ಒಂದೇ ವಿಷಯವನ್ನು ಪ್ರಧಾನವಾಗಿ ಹೇಳ್ತೀವಿ. ಏನಂದ್ರೆ, ಒಬ್ಬ ವ್ಯಕ್ತಿ ಇದ್ದಾನೆ, ಆತನಿಗೆ ಏನೋ ದುಃಖ ಉಂಟಾಗಿದೆ, ಲವ್ ಫೇಲ್ಯೂರ್ ಆಗಿದೆಯೋ ಅಥವಾ ಕುಟುಂಬದಲ್ಲಿ ಮಗಳು ತಂದೆ ತಾಯಿ ಮಾತು ಕೇಳದೆ ಬೇರೆಯವ್ರ ಮದುವೆ ಆಗಿದ್ದಾರೋ ಅಥವಾ ವಿವಾಹ ವಿಚ್ಛೇದನ ಆಗಿದೆಯೋ ಇತ್ಯಾದಿ ಏನೋ ಒಂದು ಡಿಸ್ಟ್ರೆಸ್ಫುಲ್ ವಿಷಯ ಆಗಿದೆ. ಅಂತಹ ಸಮಯದಲ್ಲಿ ಆತ ದುಃಖ ಪಡ್ತಾ ಇರುವ ಇರ್ತಾರೆ. ಒಂದು ಸಮಯ ಬಂದಾಗ ಅಯ್ಯೋ ದುಃಖ ಪಟ್ಟಿದ್ ಸಾಕಪ್ಪ ಅಂತ ಹೇಳಿ ಅದರಿಂದ ಹೊರಬಂದು ಮತ್ತೆ ಯಥಾಸ್ಥಿತಿಗೆ ಬರ್ತಾರೆ ಅಥವಾ ಉನ್ನತ ಸ್ಥಿತಿಗೆ ಬರ್ತಾರೆ, ಉತ್ತಮ ಸ್ಥಿತಿಗೆ ಬರ್ತಾರೆ. ಹೀಗೆ ನಾವು ಮಾಡ್ತಾ ಇರುವಂಥದ್ದು ಸರಿಯಲ್ಲ ಅಂತ ತಿಳಿದುಕೊಂಡು ಅದರಿಂದ ಹೊರಗೆ ಬಂದು ತನ್ನನ್ನು ತಾನು ಮೇಲ್ಮಟ್ಟಕ್ಕೆ ಬೆಳೆಸಿಕೊಳ್ಳುವಂತಹ ಸಾಮರ್ಥ್ಯ, ಸಂಕಲ್ಪ ಮಾಡುವಂತಹ ಸಾಮರ್ಥ್ಯ ಆತನಿಗಿದೆ ಮತ್ತು ಆಯ್ಕೆ ಆತನಿಗಿದೆ. ಒಂದು ನಾಯಿ ಹೋಗ್ತಾ ಇದೆ ಅಂತಂದ್ರೆ ಆ ನಾಯಿಗೆ ಒಂದು ಕಲ್ಲು ಬಿಸಾಕಿದ್ರೆ ಅದೇನ್ ಮಾಡುತ್ತೆ? ಓಡ ಹೋಗುತ್ತೆ, ಬೊಗಳುತ್ತೆ ಅಥವಾ ಕಚ್ಚುತ್ತೆ. ಈ ಮೂರರ ಹೊರತಾಗಿ ನಾಲ್ಕನೇ ವಿಷ ಆಯ್ಕೆ ಅದ್ರ ಹತ್ರ ಇಲ್ಲ. ಅದನ್ನ ನೀವು ಒಬ್ಬ ಮನುಷ್ಯನಿಗೆ ಕಲ್ಲು ಹೊಡೆದು ನೋಡಿ ಅಥವಾ ಎಲ್ಲೋ ಒಂದು ಮಾತಂದು ನೋಡಿ, ಆಗ ಏನೇನ್ ಮಾಡ್ಬೋದು, ಎಷ್ಟು ಆಯ್ಕೆಗಳಿದೆ ಆತ. ಹಾಗೆ ಈ ಸಂಕಲ್ಪ ವಿಕಲ್ಪ ಸಾಮರ್ಥ್ಯ ಏನಿದೆ, ಇದು ಮನುಷ್ಯನ ವಿಶೇಷತೆ. ಅದನ್ನೇ ನಾವು ಧರ್ಮ ಬುದ್ಧಿ, ವಿವೇಕ ಬುದ್ಧಿ ಇತ್ಯಾದಿಯಾಗಿ ಧಾರ್ಮಿಕವಾಗಿ ಹೇಳ್ತಾರೆ. ಅದನ್ನು ನಾವು ಎಲ್ಲರಿಗೂ ಸಾಮಾನ್ಯವಾಗಿ ಅರ್ಥವಾಗಿ ಆಗುವಾಗ ಹೇಳಬೇಕು ಅಂದ್ರೆ ಈ ನಾಯಿ ಉದಾಹರಣೆಯನ್ನು ಕೊಡಬೇಕಾಗ್ತದೆ. ಪ್ರಾಣಿಗಳ ಯಾವ ಪ್ರಾಣಿಗಳಿಗೂ ಇಲ್ಲದಂತಹ ಸಂಕಲ್ಪ ವಿಕಲ್ಪ ಸಾಮರ್ಥ್ಯಗಳು ಇದೆ, ಮನುಷ್ಯನಿಗೆ ಅದು ಸಾಧ್ಯ ಇದೆ. ಸೊ ಈ ಬುದ್ಧಿ ಇದೆ, ಇದರ ಉಪಯೋಗವನ್ನು ಮಾಡಿಕೊಂಡು ಆತ ತನ್ನನ್ನು ತಾನು ದೈವತ್ವಕ್ಕೆ ಏರಿಸಿಕೊಳ್ಬೇಕು ಮತ್ತು ತನ್ನ ಸುತ್ತಮುತ್ತಲಿನ ಜಗತ್ತನ್ನು ಕೂಡ ಮೇಲ್ಮಟ್ಟಕ್ಕೆ ಒಯ್ಯಬೇಕು. ಇದು ಮನುಷ್ಯ ಜೀವನದ ಉದ್ದೇಶ. ಪರೋಪಕಾರಾರ್ಥಮಿದಂ ಶರೀರಂ ಇತ್ಯಾದಿಯಾಗಿ ಹೇಳ್ತೀವಿ.
ಅದು ಆಗಬೇಕು ಅಂತಂದ್ರೆ ಆತನಲ್ಲಿ ಎರಡು ಅಂಶಗಳಾಗಬೇಕು. ಅಂದ್ರೆ ಹುಟ್ಟಿದಾಗ ಪಶುವಿನಂತೆ ಪಶುವತ್ ಇರುವಂತಹ ಶಿಶುವು ದೈವವತ್ ಆಗಬೇಕು ಅಂತಂದ್ರೆ ಎರಡು ಆಗಬೇಕು. ಒಂದು ಸಾಮರ್ಥ್ಯ ವೃದ್ಧಿ, ಎರಡನೇದು ಸಂಸ್ಕಾರ ಆಧಾನ. ಸಾಮರ್ಥ್ಯ ವೃದ್ಧಿ ಅಂದ್ರೆ ಏನು ಅಂದ್ರೆ, ಒಬ್ಬ ಬಾಲಕ ಇವಾಗ ಲಾಂಗ್ ಜಂಪ್ ಅಲ್ಲಿ ಎರಡು ಅಡಿ ಹಾರ್ತಾ ಹಾರ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ತದೆ. ಅದೇ ಬಾಲಕ ಸ್ವಲ್ಪ ಅಭ್ಯಾಸ ಮಾಡಿದ್ದೆ ಆದ್ರೆ, ಅಂದ್ರೆ ಆತನ ಪಾದೇಂದ್ರಿಯದ ಮೇಲೆ ಸಾಧನೆ ಮಾಡಿದ್ದೆ ಆದ್ರೆ ನಾಲ್ಕು ಅಡಿ ಹಾರ್ಲಿಕ್ಕೆ ಸಾಧ್ಯ ಆಗ್ತದೆ. ಹೀಗೆ ಆ ಪಾದದ ಸೈಜ್ ಹೆಚ್ಚಾಗಿಲ್ಲ, ನೀವು ಅಳತೆ ಮಾಡಿ ನೋಡಿದ್ರೆ ಪಾದದ ಸೈಜ್ ಏನು ಹೆಚ್ಚಾಗಿಲ್ಲ, ಆದ್ರೆ ಆತನ ಹಾರುವ ಸಾಮರ್ಥ್ಯ ಹೆಚ್ಚಾಗಿದೆ. ಇದು ಆ ಪಾದೇಂದ್ರಿಯದ ಮೇಲೆ ಮಾಡಿದಂತಹ ಸಾಧನೆ. ನಮ್ಮ ಪಂಚಕರ್ಮೇಂದ್ರಿಯ ಮತ್ತು ಪಂಚ ಜ್ಞಾನೇಂದ್ರಿಯಗಳು ಮತ್ತು ಮನಸ್ಸು, ಬುದ್ಧಿ, ಚಿತ್ತ ಇವೇನಿವೆ ಇವುಗಳನ್ನ ಇವುಗಳ ಸಾಮರ್ಥ್ಯವನ್ನ ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದು ಅಲ್ಲಿ ಅರ್ಥ. ಇದೇ ರೀತಿ ಪಾದದ ಇಂದ್ರಿಯ ಆಯ್ತು. ಇನ್ನು ನಾವು ವಾಗೇಂದ್ರಿಯದ ಉದಾಹರಣೆಯನ್ನು ನೋಡೋದಾದ್ರೆ, ಮಗು ಹುಟ್ಟಿದಾಗ ಸಾಮಾನ್ಯವಾಗಿ ಶಬ್ದವನ್ನು ಮಾಡ್ತದೆ. ಆ ಶಬ್ದಕ್ಕೆ ಯಾವುದೇ ಅರ್ಥ ಯಾವ ಭಾಷೆಯಲ್ಲೂ ಇರೋದಿಲ್ಲ ಮತ್ತು ನಮಗೆ ಯಾವ ಭಾವವನ್ನು ಕೂಡ ಆ ಶಬ್ದ ಉಂಟು ಮಾಡೋದಿಲ್ಲ, ಅದು ಕೇವಲ ಆಕ್ರಂದನ. ಆದ್ರೆ ಅದೇ ಧ್ವನಿ ಮೇಲೆ ಸಾಧನೆಯನ್ನು ಮಾಡಿ ಸಂಗೀತಾಭ್ಯಾಸಗಳನ್ನು ಮಾಡಿದ್ದೇ ಆದ್ರೆ ಯಾವ ಭಾಷೆಯ ಡಿಪೆಂಡೆನ್ಸಿಯೂ ಇಲ್ಲದೆ ಕೇವಲ ಒಂದು ಆಲಾಪದಿಂದ ಶ್ರೋತೃಗಳ ಮನಸ್ಸಿನಲ್ಲಿ ಭಾವಗಳನ್ನು ಉದ್ದೀಪನೆ ಮಾಡುವಂತಹ ಸಾಮರ್ಥ್ಯ ಅದೇ ಧ್ವನಿಗೆ, ಅದೇ ವಾಗೇಂದ್ರಿಯಕ್ಕೆ ಬರ್ತದೆ. ಕೇವಲ ಇನ್ನೊಬ್ಬರಲ್ಲಿ ಮಾತ್ರ ಅಲ್ಲ, ಆತ ಹಾಡುವಂತಹ ತನ್ನ ಸಂವೇದನೆಯನ್ನು ಕೂಡ, ತನ್ನ ಭಾವವನ್ನು ಕೂಡ ಉನ್ನತ ಮಟ್ಟಕ್ಕೆ ಏರಿಸಲಿಕ್ಕೆ ಆ ಧ್ವನಿಗೆ ಸಾಧ್ಯ, ಆ ಧ್ವನಿಯ ಪ್ರಭಾವದಿಂದ. ಹಾಗೆ ನಿರರ್ಥಕವಾದಂತಹ, ಯಾವುದೇ ಸಂಸ್ಕಾರ ಇಲ್ಲ ಇಲ್ಲದಂತಹ, ಸಾಮರ್ಥ್ಯಹೀನವಾದಂತಹ, ಕೇವಲ ಒಂದು ಆಕ್ರಂದನ ಮಾಡಲಿಕ್ಕೆ ಮಾತ್ರ ಉಪಯೋಗ ಆಗ್ತಾ ಇರುವಂತಹ ಒಂದು ವಾಗೀಂದ್ರಿಯ, ಅದರ ಸಾಮರ್ಥ್ಯವನ್ನ ವೃದ್ಧಿಸಿದ್ದೇ ಆದಲ್ಲಿ ಬ್ರಹ್ಮ ಬ್ರಹ್ಮದೊಳಗೆ ಐಕ್ಯತಾ ಭಾವವನ್ನು ಉಂಟು ಮಾಡುವಂತಹ ಒಂದು ಭಾವನೆಯನ್ನ ನಮ್ಮಲ್ಲಿ ಉಂಟು ಮಾಡುವಂತಹ ಸಾಮರ್ಥ್ಯ ಅದೇ ಧ್ವನಿಗೆ ಬರ್ತದೆ. ಅದರ ಸಾಮರ್ಥ್ಯ ಅಷ್ಟು ಮಟ್ಟಕ್ಕೆ ಮೇಲ್ ಮೇಲ್ಮಟ್ಟಕ್ಕೆ ಹೋಗುತ್ತೆ. ಹಾಗೆ ನಮ್ಮ ಎಲ್ಲಾ ಸಾಮರ್ಥ್ಯಗಳನ್ನು ಕೂಡ ಹೆಚ್ಚು ಮಾಡಲಿಕ್ಕೆ ಸಾಧ್ಯ. ಎರಡನೆಯದ್ದು ಸಂಸ್ಕಾರ ಆಧಾನ. ಸಂಸ್ಕಾರ ಅಂದ ತಕ್ಷಣ ನಮ್ಮಲ್ಲಿ ತುಂಬಾ ಜನ ಇತ್ತೀಚೆಗೆ ಉತ್ತರ ಭಾರತದಂತೂ ಅತಿಯಾಗಿ ಏನಂದ್ರೆ ಕಾಲು ಮುಟ್ಟಿ ನಮಸ್ಕಾರ ಮಾಡೋದು, ಪಂಚೆ ಉಟ್ಕೊಳ್ಳೋದು, ತಿಲಕ ಇಟ್ಕೊಳ್ಳೋದು, ಇವುಗಳನ್ನೆಲ್ಲ ಸಂಸ್ಕಾರ ಅಂತ ಅಂತಾರೆ. ಇವೆಲ್ಲ ಶಿಷ್ಟಾಚಾರಗಳು, ಶಿಷ್ಟರು ಮಾಡುವಂತಹ ಆಚರಣೆಗಳು ಶಿಷ್ಟಾಚಾರಗಳು, ಅವು ಸಂಸ್ಕಾರ ಅಲ್ಲ. ಸಂಸ್ಕಾರ ಅಂದ್ರೆ ಏನು ಅಂತಂದ್ರೆ, ಒಂದು ಹಾಲು ನಾವು ಅರ್ಧ ಲೀಟರ್ ಹಾಲು ತಂದಿಟ್ರೆ ಆ ಹಾಲು ಸಂಜೆ ಒಳಗೆ ಕೆಟ್ಟು ಹೋಗ್ತದೆ. ಹಾಲಿನಲ್ಲಿ ಎಷ್ಟೇ ಉತ್ತಮ ಗುಣಗಳಿದ್ರು ಕೂಡ ಅದು ಕೆಟ್ಟು ಹೋಗ್ತದೆ. ಆದ್ರೆ ಅದಕ್ಕೆ ನಾವು ಸಂಸ್ಕಾರ ಮಾಡಿ, ಬಿಸಿ ಮಾಡಿ, ಹೆಪ್ಪು ಹಾಕಿ ಅದನ್ನು ಮತ್ತೆ ಕಡಿದು ಬೆಣ್ಣೆ ಮಾಡಿ ಆಮೇಲೆ ಅದನ್ನ ಕಾಯಿಸಿ ತುಪ್ಪ ಮಾಡಿದ್ದೆ ಅದರಲ್ಲಿ ಆ ಹಾಲಿಗಿಂತ ನೂರು ಪಟ್ಟು ಹೆಚ್ಚು ಔಷಧೀಯ ಗುಣಗಳು ಆ ತುಪ್ಪದಲ್ಲಿ ಉಂಟಾಗ್ತದೆ. ಮತ್ತು ಹಾಲು ಸಂಜೆ ಒಳಗೆ ಕೆಟ್ಟು ಹೋಗ್ತದೆ, ತುಪ್ಪ ಎಷ್ಟೋ ದಿನಗಳೊಳಗೆ ಕೆಟ್ಟು ಹೋಗೋದಿಲ್ಲ. ಹಾಗೆ ಅದರ ಲಾಂಜಿವಿಟಿ ಹೆಚ್ಚಾಗ್ತದೆ, ಅದರ ಇಂಪ್ಯಾಕ್ಟ್ ಹೆಚ್ಚಾಗ್ತದೆ, ಅದರ ಮೌಲ್ಯವರ್ಧನೆ ಅಲ್ಲಿ ಉಂಟಾಗ್ತದೆ. ಈ ರೀತಿ ಮಾಡುವಂತಹ ಪ್ರಕ್ರಿಯೆ ಏನಿದೆ ಇದೇ ಸಂಸ್ಕಾರ.
ಸಂಸ್ ಅದನ್ನೇ ನಾವು ಸಂಸ್ಕೃತಿ ಅಂತ. ಹಾಗೆ ಸಂಸ್ಕೃತಗೊಂಡಂಥ ಮನಸ್ಸು ಸಾಮಾನ್ಯ ಆಹಾರ, ನಿದ್ರಾ, ಭಯ, ಮೈಥುನ ಇತ್ಯಾದಿ ಟೆಂಡೆನ್ಸಿಗಳಿಗೆ ಮಾತ್ರವೇ ಆಕರ್ಷಿತವಾಗಿ ವಿಷಯಗಳನ್ನು ಭೋಗಿಸಿ ಇರುತ್ತ ಇರುವಂತಹ ಒಂದು ಸಾಮಾನ್ಯ ವ್ಯಕ್ತಿ ಜಗತ್ತನ್ನೇ ತನ್ನ ಮಗುವಿನಂತೆ ಭಾವಿಸಿ ಅದರ ಉನ್ನತಿಗೆ ಕಲ್ಯಾಣಕ್ಕಾಗಿ ಶ್ರಮಿಸುವಂತಹ ಒಂದು ಗುಣ ಅದರಲ್ಲಿ ಬರಬೇಕು ಅಂತಂದ್ರೆ ಅದಕ್ಕೆ ಸಂಸ್ಕಾರ ಬೇಕಾಗ್ತದೆ, ಸಬ್ಲಿಮೇಷನ್ ಮಾಡಬೇಕಾಗ್ತದೆ. ಅದನ್ನು ನಾವು ಸಂಸ್ಕಾರ ಅಂತೀವಿ. ಉದಾಹರಣೆ ಅದೇ ಪ್ರಕ್ರಿಯೆ ಇದೆ, ಭಾವವಿಸ್ತಾರ ಇತ್ಯಾದಿ ಪ್ರಕ್ರಿಯೆಗಳು. ಹಾಗೆ ಸಾಮರ್ಥ್ಯದ ವೃದ್ಧಿ ಮತ್ತು ಆ ಸಾಮರ್ಥ್ಯದ ಪ್ರಯೋಗವನ್ನು ಮಾಡಲಿಕ್ಕೆ ಬೇಕಾದಂತಹ ಸಂಸ್ಕಾರ, ಇವೆರಡು ಶಿಕ್ಷಣದ ಉದ್ದೇಶ. ಆಗ ಆ ವ್ಯಕ್ತಿ ದೈವತ್ವಕ್ಕೆ ಏರ್ಲಿಕ್ಕೆ ಸಾಧ್ಯ. ಪರೋಪಕಾರಾರ್ಥ ಮಿದಂ ಶರೀರ ಅಂದ್ರೆ ಆ ಪರೋಪಕಾರವನ್ನು ಅಂಥ ವ್ಯಕ್ತಿಗಳಿಗೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲವಾದ್ರೆ ತನ್ನ ಸರ್ವೈವಲ್ಲೇ ತಾನು ಹುಟ್ಟಿದ್ದೇನಕ್ಕೆ ಅಂದ್ರೆ ಸರ್ವೇ ಸರ್ವೈವ್ ಆಗ್ಲಿಕ್ಕೆ, ಸರ್ವೈವಲ್ ಆಫ್ the fittest ಅನ್ನುವಂಥ ಪಶ್ಚಿಮದ ಚಿಂತನೆ, ನೀನ್ ಸರ್ವೈವ್ ಆಗ ಫಸ್ಟು, ನೀನ್ ಸರ್ವೈವ್ ಆಗ ಫಸ್ಟು ಅನ್ನುವಂಥ ಒಂದು ಚಿಂತನೆಯನ್ನು ಹೇಳ್ಕೊಟ್ಟಿದ್ದಾರೆ. ಅದರಿಂದ ಹೊರಗೆ ಬಂದು ನಾನು ಸರ್ವೈವ್ ಆಗೋದು ಬಹಳ ಸಿಂಪಲ್ ವಿಷಯಪ್ಪ, ನಾನು ಈ ಜಗತ್ತನ್ನು ನಾನು ಕಾಪಾಡಬೇಕು ಅನ್ನುವಂಥ ಭಾವಕ್ಕೆ ಒಂದು ಬರಬೇಕು. ಅದು ಬರಬೇಕು ಅಂತಂದ್ರೆ ಅದರಲ್ಲಿ ಮೊದಲು ಸಾಮರ್ಥ್ಯ ಬರಬೇಕು, ಆ ಸಾಮರ್ಥ್ಯಕ್ಕೆ ತಕ್ಕಂತೆ ಸಂಸ್ಕಾರ ವೃದ್ಧಿ ಆಗಬೇಕು. ಇದು ಶಿಕ್ಷಣದ ಉದ್ದೇಶ. ಇದನ್ನ ಕರೆಂಟ್ ಸಿಸ್ಟಮ್ ಮಾಡ್ತಾ ಇದೆಯಾ? ಮಾಡ್ತಾ ಇಲ್ಲ. ಅದು ನೀನು ಸರ್ವೈವ್ ಆಗ್ಬೇಕು ಅಂದ್ರೆ ಇನ್ನೊಬ್ಬರನ್ನ ಕೆಳಗೆ ತಳ್ಳಿ ನೀನ್ ಮೇಲಕ್ಕೆ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತಾ ಇದೆ. ಮತ್ತು ಆ ಸಾಮರ್ಥ್ಯ ವರ್ಧನೆಯ ಬಗ್ಗೆ ಪ್ರಯತ್ನವನ್ನೇ ಮಾಡ್ತಾ ಇಲ್ಲ. ಸ್ಕೂಲಲ್ಲಿ ಎಕ್ಸಿಸ್ಟಿಂಗ್ ಸಾಮರ್ಥ್ಯವನ್ನ ಪ್ರಶ್ನೆ ಟೆಸ್ಟ್ ಮಾಡ್ತಾರೆ, ಎಕ್ಸಿಸ್ಟಿಂಗ್ ಎಬಿಲಿಟಿ ಟೆಸ್ಟ್ ಮಾಡ್ತಾರೆ ಹೊರತು ಅವ್ರ ಸಾಮರ್ಥ್ಯದ ಎನ್ಹಾನ್ಸ್ಮೆಂಟಿಗೆ ಏನು ಮಾಡೋದಿಲ್ಲ. ಈಗ ಕರೆಂಟ್ ಎಜುಕೇಶನ್ ಸಿಸ್ಟಮ್ನಲ್ಲಿ ಪ್ರಾಬ್ಲಮ್ ಏನು ಅಂತಂದ್ರೆ, ಅಯ್ಯೋ ಹಿಸ್ಟ್ರಿ ತಪ್ಪಾಗಿ ಹೇಳ್ಕೊಡ್ತಾರೆ, ಅದ್ ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಹೇಳಿ ಬಿಟ್ಸ್ ಅಂಡ್ ಪೀಸಸ್ ಅಲ್ಲಿ ಪ್ರಾಬ್ಲಮ್ಸ್ ಎಲ್ಲರೂ ಹೇಳ್ತಾರೆ. ಬಟ್ ಕೋರ್ ಪ್ರಾಬ್ಲಮ್ ಇದು. ವಿಷಯಗಳ ಕರೆಕ್ಷನ್ ಆಮೇಲೆ ಎಷ್ಟೇ ತಪ್ಪು ಮಾಹಿತಿ ಹೇಳ್ಕೊಟ್ಟಿದ್ರು ಕೂಡ ಆಮೇಲೆ ನಾವು ಇಂಟರ್ನೆಟ್ ಓದ್ಕೊಂಡು ಕರೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ. ಆದ್ರೆ ಆ ಸಾಮರ್ಥ್ಯ ವರ್ಧನೆ ಆಗಬೇಕಾದಂತಹ ವಯಸ್ಸಿನಲ್ಲಿ ಸಾಮರ್ಥ್ಯ ವರ್ಧನೆ ಆಗದೆ ಹೋದದ್ದನ್ನ ಈ ವಯಸ್ಸಲ್ಲಿ ಹೆಂಗ್ ಸರಿ ಮಾಡ್ತೀರಿ ನೀವು? ಅದು ಕರೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ವಯಸ್ಸಿನಲ್ಲೇ ಆಗ್ಬೇಕಾಯ್ತು. ಲಾಲಯತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯತ್ ಅಂತಲೇ ಹೇಳ್ತಾರೆ. ಐದನೇ ವಯಸ್ಸಿನಿಂದ ಹದಿನಾರನೇ ವಯಸ್ಸಿನ ಒಳಗೆ ಆಗಬೇಕಾದಂತಹ ಆ ಸಾಮರ್ಥ್ಯ ವೃದ್ಧಿ ಮತ್ತು ಸಂಸ್ಕಾರ ಆಧಾನ ಏನಿತ್ತು ಅದು ಆಗಿಲ್ಲ ಅಂತಾದ್ರೆ ಅದನ್ನು ಈಗ ಹೆಂಗ್ ಕರೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ? ಇನ್ಫಾರ್ಮೇಶನ್ ಆದ್ರೆ ಇನ್ಫಾರ್ಮೇಶನ್ ಅನ್ನು ಕರೆಕ್ಟ್ ಮಾಡ್ಬೋದು, ಆದ್ರೆ ಇನ್ಫಾರ್ಮೇಶನ್ ಅಲ್ವಲ್ಲ ಇದು, ಇದು ನಡೆಯೋದು ಬೇರೆ ಹಂತದಲ್ಲಿ ಕೆಲಸ. ಹಾಗಾಗಿ ವ್ಯಕ್ತಿಗಳನ್ನ ಡಿಸೇಬಲ್ ಮಾಡಿ ಹಾಕ್ತಾ ಇದೆ, ವಿಕಲರನ್ನಾಗಿ ಮಾಡಿ ಹಾಕ್ತಾ ಇದೆ ಸಿಸ್ಟಮ್. ಅದು ಯಾವ ಅರ್ಥದಲ್ಲಿ ಮಾಡಿ ಹಾಕ್ತಾ ಇದೆ ಅಂದ್ರೆ ಎಕ್ಸಿಕ್ ಕೋರ್ ಆಗಿ ಇದು ಸಾಮರ್ಥ್ಯ ವೃದ್ಧಿ ಮತ್ತು ಸಂಸ್ಕಾರ ಆಧಾನ ಇದೆರಡು ನಡೀತಾ ಇಲ್ಲ. ಟೆಸ್ಟಿಂಗ್ ಆಫ್ ಎಬಿಲಿಟಿ ಮತ್ತು ಕಾಂಪಿಟೇಟಿವ್ನೆಸ್ ಅಥವಾ ಸರ್ವೈವಲ್ ಇಂಪಾರ್ಟೆನ್ಸ್ ಇತ್ಯಾದಿಗಳು ಆಗ್ತಾ ಇದೆ. ಈ ಕೋರ್ ಪ್ರಾಬ್ಲಮ್. ಈ ಪ್ರಾಬ್ಲಮ್ ಅನ್ನು ಸರಿ ಮಾಡಿದ್ರೆ ಭಾರತೀಯ ಶಿಕ್ಷಣ ಬಂದ ಹಾಗೇನೆ. ಅದಕ್ಕೆ ಅದೇ ಹೇಳ್ತಾರೆ ಗೀತೆಯಲ್ಲಿ ಕೃಷ್ಣ ಹೇಳ್ತಾರಲ್ಲ, ಅಧಿಷ್ಠಾನಂ ತಥಾ ಕರ್ತ ಕರಣಂಚ ಪೃಥಕ್ ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾಹ ದೈವಂ ಚೈವಾತ್ರ ಪಂಚಮಂ. ಯಾವುದೇ ಒಂದು ಕಾರ್ಯ ನಡೀಬೇಕು ಅಂತಂದ್ರೆ ಆ ಕಾರ್ಯಕ್ಕೆ ಒಂದು ಅಧಿಷ್ಠಾನ ಬೇಕಾಗ್ತದೆ. ಇವಾಗ ಈ ಕಾರ್ಯ ನಡೀತಾ ಇದೆ, ಈ ಕಾರ್ಯಕ್ಕೆ ಇಲ್ಲಿ ಈ ಸಭಾಭವನ ಒಂದು ಅಧಿಷ್ಠಾನ ಮತ್ತು ಈ ಕಾರ್ಯಕ್ರಮದ ಆಯೋಜಕರು ಒಂದು ಅಧಿಷ್ಠಾನ.
ಮತ್ತು ಈ ಕಾರ್ಯಕ್ರಮದ ಉದ್ದೇಶ ಏನಿದೆ, ಭಾರತೀಯ ಶಿಕ್ಷಣದ ಪುನರುತ್ಥಾನ ಆಗಬೇಕು ಅನ್ನೋದು, ಅದು ವೈಚಾರಿಕ ಅಧಿಷ್ಠಾನ. ಹೀಗೆ ಅನ್ಯಾನ್ಯ ಪ್ರಕಾರದ ಅಧಿಷ್ಠಾನಗಳು. ಆ ಅಧಿಷ್ಠಾನದ ನಂತರ ಅಧಿಷ್ಠಾನ ತಥಾ ಕರ್ತ, ಎರಡನೇದು ಕರ್ತೃಗಳು ಇಷ್ಟೆಲ್ಲ ಜನ ಇದ್ದೀವಿ. ಏನ್ ಕರಣಂ, ನಿಮ್ಗೆ ನಾವು ಬರ್ಲಿಕ್ಕೆ ವಾಹನ ಬೇಕಾಯಿತು, ಈ ಮೈಕು, ಕ್ಯಾಮ್ರಾ ಇತ್ಯಾದಿ ಎಲ್ಲ ಕರಣಗಳು. ಕರಣಂಚ ಪೃಥಕ್ ವಿಧ ವಿವಿಧಾಶ್ಚ ಪೃಥಕ್ ಚೇಷ್ಟಾಹ, ಅದಕ್ಕೊಂದು ಪ್ರೊಸೆಸ್. ಈಗ ಬರಬೇಕು, ಬಂದ ತಕ್ಷಣ ಪ್ರಾಸ್ತಾವಿಕ ಭಾಷಣ ಆಗಬೇಕು, ಸ್ವಾಗತ ಆಗಬೇಕು ಇತ್ಯಾದಿ ಏನು ಪದ್ಧತಿ ಇದೆ, ಕಾರ್ಯದ ಕ್ರಮ, ಕಾರ್ಯಕ್ರಮ. ಅದು ವಿವಿಧಾಶ್ಚ ಪೃಥಕ್ ಚೇಷ್ಟಾಹ, ಪ್ರೊಸೆಸ್, ಮ್ಯಾನೇಜ್ಮೆಂಟ್ ಭಾಷೆಯಲ್ಲಿ ಪ್ರೊಸೆಸ್ ಅಂತ ಹೇಳ್ತಾರೆ. ಕೊನೆಯದು ದೈವಂಚ ಇವಾತ್ರ ಪಂಚಮ, ದೈವದ ಅನುಗ್ರಹ ಬೇಕು. ಈ ಐದು ಅಂಶಗಳು ಸೇರಿ ಈ ಕಾರ್ಯ ಆಗ್ತಾ ಇದೆ. ಹಾಗೆ ಭಾರತೀಯ ಶಿಕ್ಷಣದ ಪುನರುತ್ಥಾನ ಅನ್ನುವಂಥ ಒಂದು ಕಾರ್ಯ ಆಗಬೇಕು ಅಂತ ಆದ್ರೆ ಅದು ಏನು ಅಧಿಷ್ಠಾನ ಬೇಕಲ್ವ ಮೊದಲು. ಭಾರತೀಯ ಶಿಕ್ಷಣ ಅಂದ್ರೆ ಏನು ಅನ್ನುವಂಥ ವೈಚಾರಿಕ ಸ್ಪಷ್ಟತೆ ಬಾರದ ಹೊರತು ಕಾರ್ಯ ಸಾಧ್ಯ ಇಲ್ಲ. ಅದಕ್ಕೆ ಬೇಕಾದಂತಹ ಕರಣಗಳನ್ನು ಹೊಂದಿಸಿಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ಭಾರತೀಯ ಶಿಕ್ಷಣ ಅಂದ್ರೆ ಏನು ಅನ್ನುವಂಥ ಸ್ಪಷ್ಟವಾದ ವಿಚಾರ ನಮ್ಮಲ್ಲಿ ಉಂಟಾಗಬೇಕು. ಅದೇ ಅಧಿಷ್ಠಾನ. ಆ ಅಧಿಷ್ಠಾನದ ಆಧಾರದ ಮೇಲೆ ಕರ್ತೃಗಳು, ಕರ್ತೃಗಳು ನಾವೆಲ್ಲ. ಕರಣಂ, ಕರಣಂ ಅಂದ್ರೆ ಉಪಕರಣಗಳು ಬೇಕಾಗ್ತದೆ. ಆ ಉಪಕರಣಗಳಲ್ಲಿ ಪ್ರಧಾನ ಉಪಕರಣ ಗ್ರಂಥ. ಅದೇ ಇವತ್ತು ಇಲ್ಲಿ ವಿಮೋಚನೆ ಆಗಿದೆ. ಆ ಗ್ರಂಥರಾಶಿಯೇ ವಿಮೋಚನೆ ಆಗಿದೆ. ಆ ಗ್ರಂಥರಾಶಿಯ ಉಪಯೋಗ ಮಾಡಿಕೊಂಡು ಮುಂದಿನ ಹಂತ ಏನು? ವಿವಿಧಾಶ್ಚ ಪೃಥಕ್ ಚೇಷ್ಟಾಹ ಪ್ರೊಸೆಸ್. ಈ ಗ್ರಂಥರಾಶಿಯನ್ನು ನಾವು ಹೇಗೆ ಶಿಕ್ಷಣದಲ್ಲಿ ಅಳವಡಿಸಿಕೊಳ್ಳೋದು? ಕೇವಲ ಗ್ರಂಥರಾಶಿಯನ್ನ ವಿಷಯವನ್ನು ಮಾತ್ರ ಅಲ್ಲ, ಇಲ್ಲೊಂದು ಪ್ರಧಾನವಾದ ವಿಷಯವನ್ನು ಹೇಳಬೇಕು. ಎಲ್ಲರೂ ಪಠ್ಯಕ್ರಮ ಪಠ್ಯಕ್ರಮ ಅನ್ನೋ ಶಬ್ದವನ್ನು ಹಿಂದಿಯಲ್ಲಿ ಬಳಸ್ತಾರೆ, ಕನ್ನಡದಲ್ಲಿ ಪಠ್ಯಪುಸ್ತಕ ಅನ್ನೋ ಶಬ್ದವನ್ನು ಬಳಸ್ತಾರೆ. ಇದರಲ್ಲಿ ಗಮನಿಸಬೇಕಾದ ಅಂಶ ಏನಂತಂದ್ರೆ, ಪಾಠ್ಯ ವಿಷಯ ಬೇರೆ, ಪಾಠ್ಯಕ್ರಮ ಬೇರೆ. ಹೇಳ್ಕೊಡ್ಬೇಕಾದಂತಹ ವಿಷಯಗಳು ಬೇರೆ ಮತ್ತು ಹೇಳ್ಕೊಡ್ಬೇಕಾದಂತಹ ಪದ್ಧತಿ, ಇವೆರಡೂ ಕೂಡ ಮಹತ್ವಪೂರ್ಣ. ಕೇವಲ ವಿಷಯ ಮಹತ್ವಪೂರ್ಣ ಅಲ್ಲ. ಇವಾಗ ನಾವು ಔರಂಗಜೇಬು ಇತ್ಯಾದಿಗಳನ್ನು ತೆಗೆದು ಹಾಕಿ ಅಲ್ಲಿ ಶಿವಾಜಿ ಶಿವಾಜಿ ಮಹಾರಾಜರನ್ನ ಅವ್ರನ್ನ ತಂದು ಹಾಕಿಬಿಟ್ರೆ ಶಿಕ್ಷಣ, ಭಾರತೀಯ ಶಿಕ್ಷಣ ಆಗೋದಿಲ್ಲ. ಕನ್ ಚೇಂಜ್ ಆಫ್ ಕಂಟೆಂಟ್ ನಿಂದಾಗಿ ಭಾರತೀಯ ಶಿಕ್ಷಣ ಉಂಟಾಗೋದಿಲ್ಲ. ಪದ್ಧತಿ ಮತ್ತು ಉದ್ದೇಶ, ಶಿಕ್ಷಣದ ಉದ್ದೇಶ ಮತ್ತು ಪದ್ಧತಿ ಇವೆಲ್ಲವೂ ಕೂಡ ಬದಲಾಗಬೇಕಾಗ್ತದೆ. ಶಿಕ್ಷಣದ ಉದ್ದೇಶ ಹೇಳಿದ್ರೆ ಮಾನವನ್ನ ಔನ್ನತ್ಯಕ್ಕೆ ಏರು ತಗೊಂಡು ಹೋಗುವಂಥದ್ದು ಶಿಕ್ಷಣದ ಉದ್ದೇಶ. ಮತ್ತು ಅದರ ಪದ್ಧತಿ ಏನು, ಇಂಡಿಜಿನಸ್ ಮೆಥಡಾಲಜಿ ಅಂತ ಏನಿದೆ ಭಾರತೀಯ ಪದ್ಧತಿ, ಅವುಗಳನ್ನು ನಾವು ವಾಪಸ್ ತರಬೇಕು. ಅವುಗಳಲ್ಲಿ ಪ್ರಧಾನವಾಗಿ ಯಾವುದು? ಈ ಇನ್ಸ್ಟಿಟ್ಯೂಷನಲೈಸೇಷನ್ ಅನ್ನೋದೇ ಬಹಳ ಸಮಸ್ಯೆ ಉಂಟು ಮಾಡ್ತದೆ. ಹೇಳಿದ ಆರಂಭದಲ್ಲಿ ನಿಮ್ಮ ಹತ್ರ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಸಮಸ್ಯೆ, ಕಾರ್ಡ್ ಇಲ್ಲ ಅಂದ್ರೆ ಸಮಸ್ಯೆ. ಇದಕ್ಕೆ ಕಾರಣ ಅಂದ್ರೆ ಎಲ್ಲವನ್ನೂ ಇನ್ಸ್ಟಿಟ್ಯೂಷನಲೈಸ್ ಇನ್ಸ್ಟಿಟ್ಯೂಷನ್ಸ್ ಮೂಲಕನೇ ನಾವು ಮಾಡಬೇಕು ಅನ್ನೋಂಥ ಆಗ್ರಹ. ಮುಂಚೆ ಏನಿತ್ತು, ಇನ್ಸ್ಟಿಟ್ಯೂಷನ್ಗಳು ಇಲ್ಲದೇ ಮನೆಗಳಲ್ಲಿ ಅಪ್ಪನ ಹತ್ರ ಪಾಠ ಕಲ್ತಿರೋರು ಪಂಡಿತರಾಗಿರ್ತಿದ್ರು. ಅವ್ರ ಪಂಡಿತರ ಅನ್ನೋದಕ್ಕೆ ಏನು ಸಾಕ್ಷಿ? ಅವ್ರ ಅಪ್ಪನ ಹತ್ರ ಓದಿದಾರೆ ಅಷ್ಟೇ, ಅದೇ ಸಾಕ್ಷಿ. ಹಾಗೆ ಪರಂಪರೆಗೆ ಮಹತ್ವ ಇತ್ತೇ ಹೊರತು ಅವ್ರು ಯಾವ ಇನ್ಸ್ಟಿಟ್ಯೂಷನ್ ಅಲ್ಲಿ ಯಾವ ಸರ್ಟಿಫಿಕೇಟ್ ಅವ್ರ ಹತ್ರ ಇದೆ ಅಂತ ಹೇಳೋದು ಪ್ರಧಾನ ಆಗಿರ್ತಿರ್ಲಿಲ್ಲ. ಈಗ ಸರ್ಟಿಫಿಕೇಟ್ ಇಲ್ಲದ ಹೊರತು ಅವ್ರು ಪಂಡಿತರೇ ಅಲ್ಲ ಅನ್ನುವಂಥ ಒಂದು ಅಭಿಪ್ರಾಯಕ್ಕೆ ಬಂದಿದೆ. ಹಾಗಾಗಿ ನಾವು ಭಾರತೀಯ ಶಿಕ್ಷಣವನ್ನು ವಾಪಸ್ ತರಬೇಕು ಅನ್ನೋ ಕ್ರಮದಲ್ಲಿ ಕೇವಲ ಇನ್ಸ್ಟಿಟ್ಯೂಷನ್ಗಳನ್ನು ಬಿಲ್ಡ್ ಮಾಡಿದ್ರೆ ಅದಾಗೋದಿಲ್ಲ.
ಮನೆ ಮನೆಗಳಲ್ಲಿ ಮುಂಚೆ ಹೇಗೆ ಇತ್ತೋ ಹಾಗೆ ಮನೆಯ ಮೊದಲ ಪಾಠಶಾಲೆ ತಾಯಿಯೇ ಗುರು ಅಂತ ಒಂದು ಮಾತು ಏನಿದೆ, ಹಾಗೆ ಮನೆಗಳಲ್ಲಿ ಇನ್ಫಾರ್ಮಲ್ ಆಗಿ ಭಾರತೀಯ ಶಿಕ್ಷಣ ಬರಬೇಕು, ಇನ್ಫಾರ್ಮಲ್ ಇನ್ಫಾರ್ಮಲ್ ಎಜುಕೇಶನ್ಗೆ ಮಹತ್ವ ಬರಬೇಕು. ಆದ್ರೆ ಅದಕ್ಕಿಂತ ನೂರು ಪಟ್ಟು ಹೆಚ್ಚು ಕುಟುಂಬಗಳು ಗುರುಕುಲ ಆಗಬೇಕು. ಕೇವಲ ಇನ್ಸ್ಟಿಟ್ಯೂಷನ್ಗಳು ಹೆಚ್ಚಾದ್ರೆ ಸಾಕಾಗೋದಿಲ್ಲ. ಹಾಗೆ ಇನ್ಸ್ಟಿಟ್ಯೂಷನ್ ಮೂಲಕ ಭಾರತೀಯ ಶಿಕ್ಷಣ ಸಾಧ್ಯ ಇಲ್ಲ, ಮನೆಗಳ ಮೂಲಕವೇ ಭಾರತೀಯ ಶಿಕ್ಷಣ ಸಾಧ್ಯ, ಕುಟುಂಬಗಳ ಮೂಲಕವೇ ಸಾಧ್ಯ. ಈ ವಿಷಯದಲ್ಲಿ ನಾವು ಆಳವಾಗಿ ವಿಚಾರವಾಗಿ ಮಾಡಿ ಮುಂದುವರಿಬೇಕು. ಈ ವಿಷಯದಲ್ಲಿ ಎಲ್ಲರೂ ವಿದ್ವಾಂಸರು ಎಲ್ಲರೂ ಕೂಡ ಮಾತಾಡಬೇಕು ಅಂತೇಳಿ ನಾವು ಭಾವಿಸ್ತೀವಿ ಮತ್ತು ಈ ಪ್ರಯತ್ನ ಸಂಪೂರ್ಣ ಸಫಲವಾಗಲಿ ಅಂತೇಳಿ ನಮ್ಮ ಆರಾಧ್ಯ ದೇವರಾದಂತಹ ವಿದ್ಯಾಶಂಕರ ಚಂದ್ರಮೌಳೀಶ್ವರಾದಿಗಳಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿ ತಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತೀವಿ. ನಾರಾಯಣ.